ನಾನಿವತ್ತು ಆ್ಯಕ್ಚುಲಿ ವಿಡಿಯೋ ಮಾಡುವಾಗ ನಾನು ಅಳಬಾರ್ದು ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಒಂದು ಕಡೆ ದುಃಖ ಇದ್ರೂ ನೀವೆಲ್ಲ ನನ್ನ ಸಪೋರ್ಟಿಗೆ ಇದ್ದೀರಾ ಅನ್ನೋ ಥರ ನನಗೆ ಸಖತ್ ಫೀಲ್ ಆಗ್ತಾಯಿತ್ತು. ಸೊ ಇನ್ನೊಂದಷ್ಟು ಜನ ಕೇಳ್ತಾ ಇದ್ರಿ, ನೀವು ಯಾಕೆ ಪೊಲೀಸ್ ಕಂಪ್ಲೇಂಟ್ ಕೊಡಲಿ ಕೊಡಿ, ಹೋಗಿ ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸಿ ಅಂತ. ಒಂದಷ್ಟು ಜನ ನಿಮ್ಗೆ ಅಷ್ಟೊಂದು ಕಿರಿಕಿರಿ ಆಗ್ತಾಯಿದ್ರೆ ಆ ಜಮೀನನ್ನ ಮಾರ್ಬಿಡಿ, ಸುಮ್ಮನೆ ಏನಕ್ಕೆ ಇಟ್ಕೊಂಡಿದ್ದೀರಾ, ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂದರೆ. ಸಿಸ್ಟರ್ ನೀವು ಅಳಬೇಡಿ, ನಿಮ್ಮ ಪರವಾಗಿ ನಾನು ಸಿಗಂದೂರು ಚೌಡೇಶ್ವರಿಗೆ ಮುಡುಪು ಕಟ್ಟಿಟ್ಟಿದ್ದೀನಿ. ಅವ್ರನ್ನ ಆ್ಯಕ್ಚುಲಿ ಇನ್ನೊಂದಷ್ಟು ಜನ ಸಿ ಸಿ ಟಿ ವಿ ಯಾಕೆ ಹಾಕ್ಸಿಲ್ಲ ಅಂತ ಕೇಳ್ತಾ ಇದ್ದಾರೆ. ನಮಸ್ಕಾರ ಎಲ್ಲರಿಗೂ. ಮೊದಲಿಗೆ ನಿಮ್ಮೆಲ್ಲರಿಗೂ thank you ಅನ್ನೋ ಪದ ಸಣ್ಣದಾಗತ್ತೆ ಹೇಳೋಕ್ಕೋದ್ರೆ. ಸೊ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಗೆ thank you so much. ನಿಮ್ಮೆಲ್ಲರಿಗೂ ನಿಮ್ಮ ಪಾದಗಳಿಗೆ ಕೈ ಮುಟ್ಟಿ ನಮಸ್ಕಾರ ಮಾಡಿದ್ರೂ ಸಾಲದು. ಅಷ್ಟು ಒಳ್ಳೊಳ್ಳೆ ಮಾತುಗಳನ್ನ ನನಗೆ ಮೆಸೇಜ್ ಮಾಡಿದ್ದೀರಾ. ಸೊ ಅಷ್ಟು ಒಳ್ಳೊಳ್ಳೆ ಕಮೆಂಟ್ಗಳನ್ನ ಹಾಕಿದ್ದೀರಾ. ನಾನಿವತ್ತು ಆ್ಯಕ್ಚುಲಿ ವಿಡಿಯೋ ಮಾಡುವಾಗ ನಾನು ಅಳಬಾರ್ದು ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ಜನ ತುಂಬ ಜನ ಅಂದರೆ ಇವತ್ತಿಗೊಂದು ವಾರ ಆಯಿತು. ಸೊ ನಮ್ಮ ಇನ್ಸಿಡೆಂಟ್ ಇದೆಲ್ಲ ಏನೇನು ನಡೀತು, ಒಂದು ಕೆಟ್ಟ ಗಳಿಗೆ ಅಂತಲೇ ಅನ್ಬೋದು. ಇದೆಲ್ಲ ನಡೆದು ಒಂದು ವಾರ ಆಯಿತು. ಆ ಒಂದು ವಾರದಲ್ಲಿ ಎಷ್ಟು ಜನ ನನಗೆ ಸಮಾಧಾನ ಮಾಡೋದಕ್ಕೆ ಟ್ರೈ ಮಾಡಿದ್ದೀರಾ, ನಿಮ್ಮೆಲ್ಲರಿಗೂ thank you thank you thank you thank you so much. Actually ನನ್ನ ಫ್ಯಾಮಿಲಿಯವರು ನಂಗೆ ಅಷ್ಟೊಂದು ಸಮಾಧಾನ ಮಾಡೋ ಪ್ರಯತ್ನ ಮಾಡಿದಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಪ್ರತಿಯೊಬ್ಬರು ನನಗೆ ಗೊತ್ತಿರೋರು, ಗೊತ್ತಿಲ್ಲದೆ ಇರೋರು, ನನ್ನ ಎಲ್ಲ ಯೂಟ್ಯೂಬ್ ಫ್ಯಾಮಿಲಿಯವರು, ನನ್ನ ಇನ್ಸ್ಟಾ ಫ್ಯಾಮಿಲಿ, ಫೇಸ್ಬುಕ್ಕಲ್ಲಿ ತುಂಬ ಜನ ನನಗೆ ಧೈರ್ಯವಾಗಿರಿ, ಧೈರ್ಯ ಕಳ್ಕೊಳ್ಬೇಡಿ, ಸ್ಟ್ರಾಂಗ್ ಆಗಿರಿ, ನಿಮ್ಮ ಜೊತೆ ನಾವಿದ್ದೀವಿ. ಒಂದು ಎರಡಲ್ಲ, ಆ್ಯಕ್ಚುಲಿ ನೂರಾರು ಮೆಸೇಜ್ ಕಳಿಸಿದ್ದೀರಾ, ನೂರಾರು ಸಪೋರ್ಟಿವ್ ಆಗಿ ನನಗೆ ಕಮೆಂಟ್ ಮಾಡಿದ್ದೀರಾ. ನಿಮ್ಮೆಲ್ಲರಿಗೂ thank you ಅಂತ ಹೇಳೋದಷ್ಟೇ ನನ್ನ ನಂಗೆ ಅಷ್ಟೇ ಗೊತ್ತಾಗ್ತಾ ಇರೋದು. ನಿಜವಾಗ್ಲೂ ತುಂಬ ಕಷ್ಟ ಆಗ್ತಾಯಿತ್ತು. ಕೆಲವೊಮ್ಮೆ ನಿಮ್ಮದು ಕಮೆಂಟ್ಸ್ ಎಲ್ಲ ಡೈಲಿ ನಾನು ನೋಡ್ತಾ ಇದ್ದೆ, ತುಂಬ ಜನಕ್ಕೆ ರಿಪ್ಲೈ ಕೂಡ ಮಾಡಿದ್ದೀನಿ. ಸೊ ಇನ್ನೊಂದಷ್ಟು ಜನಕ್ಕೆ ರಿಪ್ಲೈ ಮಾಡೋಕ್ಕಾಗಿಲ್ಲ ಅಂದರಿಗೆ ನಾನು ಇದೊಂದು ವೀಡಿಯೋ ಮಾಡಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ thank you ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರ ಸಪೋರ್ಟ್ ಇದೇ ಥರ ಇರಲಿ. ಸೊ ತುಂಬ ಜನ ಹೇಳ್ತಾ ಇದ್ರಿ, ಕರ್ಮ ರಿಟರ್ನ್ಸ್ ಅಂತ ವಾಪಸ್ ಬಂದೇ ಬರುತ್ತೆ, ದಯವಿಟ್ಟು ಧೈರ್ಯ ಕಳ್ಕೊಳ್ಬೇಡಿ, ಆರಾಮಾಗಿರಿ ಅಂತ. ಹೌದು, ನನಗೆ ನಿಮ್ಗಳ ಕಮೆಂಟ್ ನೋಡುವಾಗ ನನಗೆ ಅನ್ನಿಸ್ತಾ ಇತ್ತು, ನನ್ನ ಜೊತೆ ಎಲ್ಲರೂ ಇದ್ದಾರೆ, ಸೊ ನೀವೆಲ್ಲ ಇದ್ದೀರಾ ಅಂತ ಅನ್ನಿಸ್ತಾ ಇತ್ತು. ಒಬ್ಬೊಬ್ಬರು ಮೆಸೇಜಸ್ನ ಓದುವಾಗ ನನಗಂತೂ ಸಖತ್ ಖುಷಿ ಆಗ್ತಾಯಿತ್ತು. ಒಂದು ಕಡೆ ದುಃಖ ಇದ್ರೂ ನೀವೆಲ್ಲ ನನ್ನ ಸಪೋರ್ಟಿಗೆ ಇದ್ದೀರಾ ಅನ್ನೋ ಥರ ನನಗೆ ಸಖತ್ ಫೀಲ್ ಆಗ್ತಾಯಿತ್ತು. ತುಂಬ ಖುಷಿ. ಒಂದು ಕಡೆ ಇಂಥ ಒಳ್ಳೆ ಫ್ಯಾಮಿಲಿನ ಪಡೆದಿದ್ದೀನೇನೋ ಅನ್ನೋ ಥರ ಖುಷಿ ಆಗ್ತು. ನಿಜವಾಗ್ಲೂ ನನ್ನ ಓನ್ ಫ್ಯಾಮಿಲಿಯವರು ನಂಗೆ ಅಷ್ಟೊಂದು ಸಪೋರ್ಟ್ ಮಾಡಿದಾರೋ ಇಲ್ವೋ ನಂಗೆ ಗೊತ್ತಿಲ್ಲ. ತುಂಬ ಜನ ನನಗೆ ಮೆಸೇಜಲ್ಲಿ ತಿಳಿಸಿದ್ದೀರಾ, ತುಂಬ ಜನ ನನಗೆ ಧೈರ್ಯವಾಗಿರಿ, ಮತ್ತೆ ವಾಪಸ್ ಅದು ಕರ್ಮ ರಿಟರ್ನ್ಸ್ ಅಂತ ಅವ್ರಿಗೆ ವಾಪಸ್ ಆಗೇ ಆಗತ್ತೆ ಅಂತ. ನಾನು ನಂಬಿರೋ ದೇವಿ ಜಗನ್ಮಾತೆ ಚಾಮುಂಡೇಶ್ವರಿ ರಾಯರು ಇದ್ದಾರೆ ಅಂದರೆ ಅವ್ರಿಗೆ ವಾಪಸ್ ಅದು ಅವ್ರಿಗೆ ಆಗಬೇಕು. ಸೊ ನಾನು ಅದನ್ನು ಬಾಯಿ ಬಿಟ್ಟು ಹೇಳ್ತೀನಿ ಅಂತಲ್ಲ. ಆಮೇಲೆ ಇನ್ನೊಂದಷ್ಟು ಜನ ಹೇಳ್ತಾ ಇದ್ರಿ, ನೀವು ಬಾಯಿ ಬಿಟ್ಟು ಏನು ಬೈಕೊಳ್ಬೇಡಿ, ಮನ್ಸಾರೆ ದೇವ್ರನ್ನ ಕೇಳ್ಕೊಳ್ಳಿ ಸಾಕು, ನಿಮ್ಗೆ ಅದೇನೇ ವಾಪಸ್ ಅವ್ರಿಗೆ ಕೊಟ್ಟೆ ಕೊಡುತ್ತೆ ಅಂತ. ಹೌದು, ನಾನು ಹಂಗೆ ಮಾಡ್ತಾಯಿದ್ದೀನಿ. ನಾನು ದೇವ್ರ ಹತ್ರ ಬೇಡ್ಕೊಳ್ಳೋದು ಬಿಟ್ಟು ಬೇರೇನು ಕೇಳ್ಕೊಳ್ತಾ ಇಲ್ಲ. ನಮಗೆ ಯಾರು ಮಾಡಿದ್ದಾರೆ ಅವ್ರಿಗೆ ಆ ಶಿಕ್ಷೆ ಕೊಡಪ್ಪ ದೇವ್ರೆ. ನಮ್ಮ ಕೈಯಲ್ಲಂತೂ ಕೊಡೋಕ್ಕಾಗುತ್ತೋ ಕೊಡೋಕ್ಕಾಗಲ್ಲ ನಿಜವಾಗ್ಲೂ. ನಾವಂತ ಕೆಟ್ಟ ಮನಸ್ಥಿತಿಯವರಲ್ಲ. ನಾವು ವಾಪಸ್ ಆ ಥರ ಕೆಟ್ಟ ಬುದ್ಧಿ ಕೆಟ್ಟದ್ದನ್ನು ನಾವು ಮಾಡಬಾರ್ದು, ಮಾಡೋದೂ ಇಲ್ಲ. ಸೊ ಆ ದೇವರೇನೆ ಅವರಿಗೆ ಶಿಕ್ಷೆ ಕೊಡಬೇಕು. ಈ ಭೂಮಿ ಮೇಲೆ ಒಳ್ಳೆತನ ಅನ್ನೋದು ಇದ್ದೇ ಅಂದರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ನನ್ನ ಇದು ಅಷ್ಟೇ. ಯಾಕೆಂದರೆ ಆ್ಯಕ್ಚುಲಿ ನನ್ನ ಹಸ್ಬೆಂಡು ಒಂಥರ ಒಂದು ಸಣ್ಣ ಇರುವೆಗೂ ನೋವು ಮಾಡೋಕ್ಕೆ ಇಷ್ಟಪಡಲ್ಲ. ಅವರು ಒಂಥರ ಸಖತ್ತು ಸಾಧು ಜೀವಿ. ಒಬ್ಬರು ಅಷ್ಟೆಲ್ಲ ಸುಟ್ಟೋಗಿ ಅಷ್ಟೆಲ್ಲ ನಾಶ ಆಗಿ ನಮ್ಗಷ್ಟು ಲಾಸ್ ಆಗಿದೆ, ಕಣ್ಮುಂದೆ ಕಾಣಿಸ್ತಾ ಇದ್ರು ಒಂದು ಪದನೂ ಅವ್ರಿಗೆ ಬೈಲಿಲ್ಲ, ಒಂದು ಪದನೂ ಅವ್ರಿಗೆ ಕೇಳಲಿಲ್ಲ, ಸುಮ್ಮನೆ ಇದ್ದರು. ಅಟ್ಲೀಸ್ಟ್ ನಾನಾದ್ರೂ ಜೋರು ಜೋರಾಗಿ ಮಾತಾಡಿ ಕಿರ್ಚಾಡಿ ನಾನು ಅತ್ತು ಎಲ್ಲರಿಗೂ ಫೋನ್ ಮಾಡಿ ನನ್ನಮ್ಮ, ನನ್ನ ತಮ್ಮ, ನನ್ನ ಅಕ್ಕ, ನನ್ನ ಫ್ಯಾಮಿಲಿಯವ್ರು ಯಾರ್ಯಾರಿದ್ದಾರೆ ಅವ್ರಿಗೆಲ್ಲ ಹೇಳಿ ಅತ್ತು ನನ್ನ ಫ್ರೆಂಡ್ಸಿಗೆಲ್ಲ ಹೇಳಿ ಸಮಾಧಾನ ಮಾಡಿಕೊಂಡೆ. ಅವರು ಒಬ್ರಿಗೂ ಒಂದು ಮಾತು ಹೇಳಲಿಲ್ಲ, ಒಂದು ಪದ ಯೂಸ್ ಮಾಡಿ ಕೆಟ್ಟದ್ದು ಅಂತ ಬೈಲಿಲ್ಲ, ಸೈಲೆಂಟಾಗಿದ್ದರು. ನಾನು ಕೇಳ್ತಾ ಇದ್ದೆ, ಯಾಕೆ ಹಂಗೆ ಸೈಲೆಂಟಾಗಿದ್ದೀರಾ, ಏನಾದರೂ ಹೇಳಿ, ಏನಾದರೂ ಅಟ್ಲೀಸ್ಟು ಮನಸ್ಸಲ್ಲಿರೋ ನೋವನ್ನ ಆಚೆ ಹಾಕಿ ಅಂತ. ಅವ್ರು ನನ್ನ ಅವ್ರು ಹೇಳಿದ್ದು ಒಂದೇ, ನಾನು ಒಳ್ಳೇದು ಮಾಡಿದರೆ ಆ ದೇವ್ರು ನನ್ಗೆ ಒಳ್ಳೇದು ಮಾಡಲಿ, ನಾನು ಕೆಟ್ಟದ್ದು ಮಾಡಿದ್ರೆ ನನ್ಗೆ ಕೆಟ್ಟದ್ದು ಮಾಡಲಿ, ಅಷ್ಟೇ ಅಷ್ಟೇ ಹೇಳಿದ್ದು. ನಾವು ನಿಜವಾಗ್ಲೂ ಒಳ್ಳೇದು ಮಾಡಿದ್ದೀವಿ ಅಂದರೆ ಆ ಗಿಡ ಎಲ್ಲ ವಾಪಸ್ ಬರುತ್ತೆ ನಮಗೆ, ಅಳ್ಬೇಡ ಸುಮ್ಮನೆ ಇರು ಅಂತ. ನನಗೆ ಎಲ್ಲರ ಮೆಸೇಜಸ್ನು ಓದೋಕ್ಕಾಗಲ್ಲ, ಯಾಕೆ ಅಂದರೆ ಒಂದು ಏಯ್ಟ್ ಹಂಡ್ರೆಡ್ ಮೇಲೆ ಮೆಸೇಜ್ ಬಂದಿದೆ. ಸೊ ತುಂಬ ಜನ ಮೇಡಮ್ ನೀವು ಅಳಬೇಡಿ, ಹೆಣ್ಮಕ್ಳು ಕಣ್ಣೀರು ಹಾಕ್ಬಾರ್ದು, ಹೆಣ್ಮಕ್ಳು ಕಣ್ಣೀರು ಶಾಪ ಅವ್ರಿಗೆ ಬಿಡ ಒಳ್ಳೇದು ಮಾಡಲ್ಲ ನಿಜವಾಗ್ಲೂ ಅಂತ ಹೇಳಿದ್ದೀರ. ತುಂಬ ಜನ ನೀವು ಅಳಬೇಡಿ, ನೀವು ಅಳೋದನ್ನ ನೋಡೋಕ್ಕಾಗ್ತಿಲ್ಲ, ಸೊ ಆ ದೇವರೇ ಅವ್ರಿಗೆ ಶಿಕ್ಷೆ ಕೊಡ್ತಾರೆ ಅಂತ. ಖಂಡಿತವಾಗ್ಲೂ ದೇವರಿದ್ರೆ ಶಿಕ್ಷೆ ಕೊಡಲೇಬೇಕು, ಶಿಕ್ಷೆ ಆಗಲೇಬೇಕು ಅವರಿಗೆ. ಸೊ ಆ್ಯಕ್ಚುಲಿ ಇನ್ನೊಂದಷ್ಟು ಜನ ಸಿ ಸಿ ಟಿ ವಿ ಯಾಕೆ ಹಾಕ್ಸಿಲ್ಲ ಅಂತ ಕೇಳ್ತಾ ಇದ್ದೀರಾ. C C T V already ನಾವು ಎರಡು ಸಿ ಸಿ ಟಿ ವಿನ ಇನ್ಸ್ಟಾಲ್ ಮಾಡಿದ್ದೀವಿ ಸೋಲಾರ್ದೇನೆ. ಒಂದು ಮನೆ ಹತ್ರ, ಮತ್ತು ಇನ್ನೊಂದು ಇದ್ರದ್ದು ಟ್ಯಾಕ್ಟ್ರ್ ಶೆಡ್ ಇದೆ, ಅದ್ರದ್ದು ಕವರ್ ಮಾಡುತ್ತೆ. ಆಮೇಲೆ ಇನ್ನೊಂದು ಬಾವಿ ಇದೆ. ಸೊ ಆ್ಯಕ್ಚುಲಿ ಆ ಜಮೀನಿಗೆ ಎರಡು ಬಾವಿ ಇರೋದು, ಸೊ ಅಷ್ಟನ್ನು ಕವರ್ ಮಾಡುತ್ತೆ. ಇನ್ನೊಂದು ನಮ್ಮ ಜಮೀನಿನ ಲಾಸ್ಟಲ್ಲಿ ಎಡ್ಜಲ್ಲಿ ಒಂದು ಬಾವಿ ಇದೆ, ಅಲ್ಲಿಗೆ ಒಂದು ಕವರ್ ಮಾಡಿದ್ದೀವಿ ಸಿ ಸಿ ಟಿ ವಿನ, ಅಲ್ಲಿಗೊಂದು ಹಾಕ್ಸಿದ್ದೀವಿ. ಸೊ ನಮ್ಮ ಸಿ ಸಿ ಟಿ ವಿ ಬಂದು ಸೋಲಾರ್ದು. ನಾನು ಲಾಸ್ಟ್ ವಿಡಿಯೋದಲ್ಲಿ ಅದ್ರದ್ದು ನಮ್ಮ ತೋಟದ ಬಗ್ಗೆ ವಿಡಿಯೋ ಮಾಡಿದಾಗಲೂ ನಾನು ಹಾಕಿದ್ದೆ, ಕೆಲವ್ರು ನೋಡಿಲ್ದೇ ಇರೋರು ಮೆಸೇಜ್ ಮಾಡಿದ್ರಿ, so C C C T V ಹಾಕ್ಸಿ ಮೇಡಮ್, ಅದ್ರಲ್ಲಿ ಗೊತ್ತಾಗತ್ತೆ ನಿಮಗೆ ಅಂತ. ಸಿ ಸಿ ಟಿ ವಿ ಹಾಕ್ಸಿದ್ದೀವಿ. ನಮ್ಮ ಸಿ ಸಿ ಟಿ ವಿ ಬಂದು ನೈಂಟಿ ಡಿಗ್ರಿ ಮಾತ್ರ ರೊಟೇಟ್ ಆಗುತ್ತೆ, ತ್ರೀ ಸಿಕ್ಸ್ಟಿ ಡಿಗ್ರಿ ಆಗೋದಿಲ್ಲ. ಅವರು C C T V back ಸೈಡಿಂದ ನಮಗೆ ಯಾರಿಗೂ ಗೊತ್ತಾಗಲ್ಲ, ಆ ಥರ ಇಂದ ಹಿಂದೆಯಿಂದ C C T V back ಸೈಡಿಂದ ಬೆಂಕಿ ಹಾಕಿರೋದು. ಸೊ ಹಾಗಾಗಿ ಪಕ್ಕದ ಹೊಲದಲ್ಲಿ ಹಚ್ಚಿ, ನಮ್ಮ ಪಕ್ಕದ ಹೊಲದಲ್ಲಿ ಒಬ್ಬರು ಖಾಲಿ ಬಿಟ್ಟಿದ್ದಾರೆ. ಅವರು ಅವರು ಏನು ಅದನ್ನು ಉಳುಮೆ ಮಾಡ್ತಾ ಇಲ್ಲ, ಖಾಲಿ ಇದೆ ಅದು ನಮ್ಮ ಪಕ್ಕದ ಜಮೀನು, ಅಲ್ಲಿಗೆ ಹಾಕಿದ್ದಾರೆ. ಸೊ ಅದು ಫುಲ್ಲು ಉರ್ಕೊಂಡು ಬಂದು ಬಂದು ನಮ್ಮ ಜಮೀನು ಒಳಗಡೆ ಬಂದಿದೆ, ಬಂದು ಇಡೀ ಎಲ್ಲ ಅದನ್ನು ಸುಟ್ಟೋಗಿರೋದು. ಸೊ ಆಮೇಲೆ ಒಂದಷ್ಟು ಜನ ಹೇಳ್ತಾ ಇದ್ರಿ, ನೀವು ತೋಟನ ನೀರು ಫುಲ್ ಹಸ್ರಾಗಿ ಇಟ್ಕೊಳ್ಬೇಕು ಯಾವಾಗ್ಲೂ, ಹುಲ್ಲಿದ್ರೆ ಆ ಥರ ಆಗತ್ತೆ, ಸೊ ಇವು ಹಸ್ರು ಇಲ್ಲದೆ ಇರೋ ಕಾರಣ ಈ ಥರ ಆಗಿದೆ ಅಂತ. ಆ್ಯಕ್ಚುಲಿ ತುಂಬ ಜನಕ್ಕೆ ಗೊತ್ತಿಲ್ಲದೆ ಇರೋರು ಕೇಳಿರೋ ಪ್ರಶ್ನೆ, ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೀನಿ, ಆ ಜಮೀನು ಬರಡು ಭೂಮಿ. ಸೊ ಖಾಲಿ ಜಮೀನು, ಬಾರೆ ಮೇಲಿರೋವಂಥ ಜಮೀನನ್ನ ನಾವು ಪರ್ಚೇಸ್ ಮಾಡಿದ್ದು. ಖಾಲಿ ಜಾಗ ಪರ್ಚೇಸ್ ಮಾಡಿ ಅದರಲ್ಲಿ ಹನ್ನೊಂದು ಬಾವಿ ಕೊರೆಸಿದ್ದೀವಿ. ಅದರಲ್ಲಿ ಒಂಬತ್ತು ಬಾವಿ ಫೇಲ್ ಆಗಿದೆ, ನೀರು ಬಂದಿಲ್ಲ. ಎರಡು ಬಾವಿ ಮಾತ್ರ ಓಡ್ತಾ ಇದೆ, ಅದರಲ್ಲೂ ತುಂಬ ಕಮ್ಮಿ ನೀರು ಬರುತ್ತೆ. ಸೊ ನಮಗೆ ಎಲ್ಲ ಗಿಡಗಳಿಗೂ ಮೇಂಟೈನ್ ಮಾಡೋಕ್ಕೆ ಸಖತ್ ಕಷ್ಟ ಆಗ್ತಾಯಿದೆ. ದುಡ್ದಿರೋ ಅರ್ಧ ದುಡ್ಡು ನಾವು ಅದು ಇದಕ್ಕೆ ನೀರು ಬಾವಿ ಕೊರ್ಸೋಕ್ಕೆ ಟ್ರೈ ಮಾಡಿ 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 ಸಾಕಾಗ್ಬಿಟ್ಟು ಇವಾಗ ಸುಮ್ಮನೆ ಅದರಲ್ಲಿ ಹೆಂಗೋ ಮೇಂಟೈನ್ ಆಗಲಿ ಅಂತ ಬಿಟ್ಟಿದ್ದೀವಿ. ಹಾಗಾಗಿ ಈಗ ಬೇಸಿಗೆ ಬಂದ್ರಂತೂ ಫುಲ್ಲು ನೀರು ತುಂಬ ಕಮ್ಮಿ ಬರುತ್ತೆ. ಸೊ ಎಲ್ಲ ಕಡೆ ನಾವು ನೀರು ಹಾಕಿ ಅದನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಅದನ್ನು ಫುಲ್ಲು ಭೂಮಿನ ಹಸ್ರಾಗಿ ಇಟ್ಕೊಳ್ಳೋಕೆ ಆಗ್ತಾ ಇಲ್ಲ, ಅದೊಂದು. ಸೊ ಆಮೇಲೆ ಇನ್ನೊಂದಷ್ಟು ಜನ ಕೇಳ್ತಾಯಿದ್ರಿ, ಯಾರಾದರೂ ಕೆಲಸದವ್ರನ್ನ ಇಡಿ ಅಂತ. ಸುಮಾರು ಜನ ಕೆಲಸದವ್ರನ್ನ ಇಟ್ಟಿದ್ವಿ, ಒಂದಷ್ಟು ಫ್ಯಾಮಿಲಿಯವ್ರನ್ನ. ಇಡೀ ಅಲ್ಲೊಂದು ಡಬಲ್ ಬೆಡ್ರೂಮ್ ಮನೆ ಇದೆ, ಆ ಮನೆ ಮನೇನ ಅವರಿಗೆ ಕೆಲಸ ಯಾರು ಬಂದಿರ್ತಾರೆ ಲೇಬರ್ಸು ಅವರಿಗೆ ಬಿಡ್ತಾಯಿದ್ವಿ. ಅವ್ರಿಗೋಸ್ಕರ ಒಂದು ಇದು ಟಿ ವಿ ಎಸ್ ಚಾಂಪ್ ಇದೆಯಲ್ಲ ಅದನ್ನು ತೆಕ್ಕೊಟ್ಟಿದ್ವಿ. ಮತ್ತು ಡೈ ನಮ್ಮ ಮನೇಲಿ ನನ್ನ ಹಸ್ಬೆಂಡು ವರ್ಕ್ ಮಾಡೋದ್ರಿಂದ ನಮಗೆ ಟೂ ಡೇಸ್ ಮಾತ್ರ ನಾವು ಆ ಜಮೀನ್ ಹತ್ರ ಹೋಗೋಕ್ಕೆ ಸಾಧ್ಯ. ಶನಿವಾರ ಭಾನುವಾರ ಎರಡು ದಿನ ಮಾತ್ರ ನಾವು ಆ ಜಮೀನಿಗೆ ಹೋಗೋಕ್ಕೆ ಸಾಧ್ಯ ಆಗುತ್ತೆ.
ಹಂಗಾಗಿ ನಮಗೆ ಹೋಗೋಕ್ಕೆ ಟೈಮ್ ಸಿಗೋದಿಲ್ಲ. ಮಕ್ಕಳು ಇನ್ನೂ ಚಿಕ್ಕೋರಿರೋದ್ರಿಂದ ಅವ್ರನ್ನ ಬಿಟ್ಟು ನಾನು ಒಬ್ಬಳೇ ಹೋಗೋಕ್ಕಾಗಲ್ಲ, ದೂರ ಇದೆ ಮನೆಗೂ ಜಮೀನಿರೋ ಜಾಗಕ್ಕೂ. ಸೊ ಅಲ್ಲಿ ಇಟ್ಟಿದ್ವಿ ಕೆಲಸದವ್ರನ್ನ. ಒಂದಷ್ಟು ಜನ ನಮಗೇನೆ ಮೋಸ ಮಾಡಿ ಹೋದರು. ಇನ್ನೊಂದಷ್ಟು ಜನ ಅಲ್ಲಿರೋರು ಅಕ್ಕಪಕ್ಕದವರೆಲ್ಲ ಸ್ವಲ್ಪ ಚಾಡಿ ಹೇಳಿ ಆ ಥರ ಇಲ್ಲೇನೋ ಇದೆ, ಸೊ ಮನೆಗೆ ಇಲ್ಲಿ ಈ ಮನೇಲಿ ಏನೋ ದೆವ್ವ ಇದೆ, ಭೂತ ಇದೆ, ಏನೇನೇನೋ ಹೇಳ್ತಾರೆ. ಅಲ್ಲಿರೋರಿಗೆಲ್ಲ ಚಾಡಿ ಹೇಳಿ ಹೇಳಿ ಸೊ ಆ ಕೆಲಸದವ್ರನ್ನೂ ಓಡಿಸ್ಬಿಡ್ತಾರೆ. ಅಲ್ಲಿ ನೆಮ್ಮದಿಯಾಗಿ ಇರೋಕ್ಕಂತೂ ಬಿಡಲ್ಲ. ಯಾಕೆ ಅಂದರೆ ಅವ್ರಿಗೇನಾಗುತ್ತೋ ಗೊತ್ತಿಲ್ಲ. ನಾವೇನು ಅವ್ರ ಹತ್ರ ಅವ್ರೇನು ನಮಗೆ ದುಡ್ಡು ಹಾಕಿ ತಂದ್ಕೊಟ್ಟಿಲ್ಲ. ನನ್ನ ಗಂಡ ಸಖತ್ ಕಷ್ಟಪಟ್ಟು, ತುಂಬ ಕಷ್ಟಪಟ್ಟು ಸೇವ್ ಮಾಡಿ ಆ ಜಮೀನನ್ನ ತಗೊಂಡಿರೋದು ನಾವು. ಯಾರೂ ಒಂದು ರೂಪಾಯಿ ಸಹಾಯನೂ ಮಾಡಿಲ್ಲ ನಮಗೆ. ಆದರೂ ಅವ್ರಿಗೆ ಯಾಕೆ ಆ ಥರ ಇದು ಅಂತ ಗೊತ್ತಿಲ್ಲ. ಸೊ ಈ ಈ ಥರ ವಿಷಯಗಳನ್ನ ಮಾತಾಡುವಾಗ ಸಖತ್ ನೋವಾಗುತ್ತೆ. ಯಾಕೆಂದರೆ ತುಂಬ ಕಷ್ಟಪಟ್ಟಿದ್ದೀವಿ. ಕಷ್ಟಪಟ್ಟು ಆ ಜಮೀನು ಬಾರೆ ಮೇಲೆ ಹೋಗಿ ಜಮೀನು ತಗೊಂಡು ಅದಕ್ಕೆ ಗಿಡ ನೆಟ್ಟು ಇವತ್ತು ಆ ಗಿಡ ಸುಟ್ಟೋಗಿದೆ ಅಂದರೆ ಅದ್ರ ಹಿಂದೆ ನೋವು ಎಷ್ಟಿದೆ ಅಂತ ನನಗೆ ಗೊತ್ತು. ಸೊ ಹಾಗಾಗಿ ಮಾತಾಡೋರು ಏನು ಮಾತಾಡ್ಕೊಳ್ತಾರೆ, ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಓಕೆ. ಪ್ರತಿ ಶನಿವಾರ ಭಾನುವಾರ ನಾವು ಯಾವ್ದಾದ್ರು ಫಂಕ್ಷನ್ ಇದ್ದರೆ ಮಾತ್ರ ಆ ಜಮೀನ್ ಹತ್ರ ಹೋಗಲ್ಲ. ಎಲ್ಲಾದರೂ ರಿಲೇಟಿವ್ಸ್ದು ಫಂಕ್ಷನು ಅಂದರೆ. ಇಲ್ಲ ಅಂದರೆ ಪ್ರತಿ ಶನಿವಾರ ಭಾನುವಾರ ಒಬ್ ನನ್ನ ಹಸ್ಬೆಂಡು ಆ ಜಮೀನಿಗೆ ಹೋಗ್ದಲೇ ಇರಲ್ಲ. ಸೊ ಹೋಗಿ ನೋಡ್ಕೊಳ್ತಾರೆ, ಏನಾದರೂ ಕೆಲಸ ಇದ್ದರೆ ಮಾಡ್ತಾರೆ, ಮಾಡಿಸ್ತಾರೆ, ಕರ್ಕೊಂಬಂದು ಲೇಬರ್ನೆಲ್ಲ ನೋಡ್ಕೊಳ್ತಾರೆ. ಅಂಥವ್ರಿಗೆ ಈ ಥರ ಮೋಸ ಮಾಡಿದಾರಲ್ಲ, ನಿಜವಾಗ್ಲೂ ಭಗವಂತ ಅವ್ರಿಗೆ ಒಳ್ಳೇದು ಮಾಡಲ್ಲ. ಸೊ ಇನ್ನೊಂದಷ್ಟು ಜನ ಕೇಳ್ತಾ ಇದ್ರಿ, ನೀವು ಯಾಕೆ ಪೊಲೀಸ್ ಕಂಪ್ಲೇಂಟ್ ಕೊಡಲಿ ಕೊಡಿ, ಹೋಗಿ ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸಿ ಅಂತ. ಇವಾಗ ಕಾನೂನು ಹೇಗಿದೆ ಅಂದರೆ ಸಾಕ್ಷಿ ಕೇಳುತ್ತೆ. ಸೊ ಪ್ರೂಫು ನಮಗೆ ಫಸ್ಟ್ ಕೇಳೋದೇ ಪ್ರೂಫು. ಅವರೇ ಮಾಡಿದ್ದಾರೆ, ನನಗೆ ಗೊತ್ತು ಅವರೇ ಮಾಡಿದ್ದಾರೆ ಅಂತ. ಸೊ ನಮ್ಮ ಪಕ್ಕದ ಜಮೀನವರೇ ಮಾಡಿರೋದು ನನಗೆ ಅನ್ನಿಸ್ತಾ ಇದೆ, ನನಗೆ ಹಂಡ್ರೆಡ್ ಪರ್ಸೆಂಟು. ಇನ್ನು ಆ ಕಡೆ ಅಕ್ಕಪಕ್ಕ ಇರೋರ ಹತ್ರ ನಾವು ಯಾರ ಹತ್ರನೂ ಜಗಳ ಮಾಡಿಲ್ಲ. ಯಾಕೆಂದರೆ ನಾವು ಜಗಳ ಮಾಡೋಕ್ಕೆ ಹೋಗೋದೇ ವಾರದಲ್ಲಿ ಒಂದಿನ ಎರಡು ದಿನ ಅಷ್ಟೇ ನಮಗೆ ಟೈಮ್ ಇದ್ದಾಗ. ಸೊ ಇರೋದ್ರಲ್ಲಿ ಅವನ ಹತ್ರ ಸ್ವಲ್ಪ ಅವನೇ ಮಾಡಿದ್ದಾನೆ ಅಂತ ಗೊತ್ತು. ಆದರೆ ಅವನ ಮೇಲೆ ಕಂಪ್ಲೇಂಟ್ ಕೊಡೋಕ್ಕಾಗ್ತಾಯಿಲ್ಲ. ಯಾಕೆ ಅಂದರೆ ನಮ್ಮ ಹತ್ರ ಏನೂ ಪ್ರೂಫ್ ಇಲ್ಲ. ಸಿ ಸಿ ಟಿ ವಿನಲ್ಲೂ ಯಾ ಎಲ್ಲ ಫುಟೇಜೆಲ್ಲ ತೆಗೆದು ನೋಡಿದ್ವಿ. ಸೊ ಅವ್ನು ಎಲ್ಲೂ ಬಂದಿರೋದು, ಬೆಂಕಿ ಹಚ್ಚಿರೋದು, ಓಡಾಡಿರೋದು ಯಾವುದೂ ಕಾಣಿಸ್ತಾ ಇಲ್ಲ. ಇವಾಗಿನ ಕಾನೂನು ನಿಮಗೆ ಗೊತ್ತಲ್ವಾ? ಸೊ ಹಾಗಾಗಿ ಪ್ರೂಫ್ ಇದ್ದರೆ ಮಾತ್ರ ಮುಂದೆ ಬರೋಕ್ಕೆ ಸಾಧ್ಯ ಆಗತ್ತೆ. ಸೊ ಯಾವುದೇ ಪ್ರೂಫ್ ಇಲ್ದಲೇ ನಾವು ಕಂಪ್ಲೇಂಟ್ ಹೇಗೆ ಕೊಡೋಕ್ಕಾಗತ್ತೆ?
ಅದೊಂದಕ್ಕೆ ಯೋಚನೆ ಮಾಡ್ತಾಯಿದ್ದೀವಿ, ಕಂಪ್ಲೇಂಟ್ ಕೊಡೋದೋ ಬೇಡವೋ ಅಂತ ಯೋಚನೆ ಮಾಡಿ. ಕಂಪ್ಲೇಂಟ್ ಕೊಟ್ಟರು ಅವ್ರು ಬಂದು ಆ್ಯಕ್ಷನ್ ತೊಗೊಳ್ತಾರ? ಬಂದು ಕೇಳೋ ಪ್ರಶ್ನೆ ಅವರೇ ಹಚ್ಚಿದ್ದಾರೆ ಅನ್ನೋದಕ್ಕೆ ನಿಮ್ಗೆ ಏನು ಗ್ಯಾರಂಟಿ? ಅಕ್ಕಪಕ್ಕ ಯಾರೂ ಇಲ್ಲ. ಅದು ನೋಡಿದ್ರೆ ಬಾರೆ ಮೇಲಿರೋದು. ನಮ್ಮ ಪಕ್ಕದಲ್ಲಿ ಅಕ್ಕದಲ್ಲಿ ಅಕ್ಕಪಕ್ಕದಲ್ಲಿ ಯಾರು ಯಾರೂ ಇಲ್ಲ, ಅವರು ಆ ಥರ ಇರೋದು. ಸೊ ಹಾಗಾಗಿ ನಾವು ಕಂಪ್ಲೇಂಟ್ ಕೊಡೋಕ್ಕಾಗಲಿಲ್ಲ. ಕಂಪ್ಲೇಂಟ್ ಕೊಟ್ಟರು ನಮ್ಮದು ಏನು ಸ್ಟ್ಯಾಂಡ್ ತೊಗೊಳಕ್ಕಾಗಲ್ಲ ಅಂತ ಅದೊಂದು ಯೋಚನೆ ಮಾಡಿದ್ವಿ. ನಮ್ಮ ಹತ್ರ ಏನೇ ಪ್ರೂಫ್ ಇದ್ದಿದ್ರೆ ಆರಾಮಾಗಿ ನಾವು ಸಿ ಸಿ ಟಿ ವಿನಲ್ಲಿ ಏನಾದರೂ ಅವ್ರು ಓಡಾಡೋದು, ಬೆಂಕಿ ಹಚ್ಚೋರು ಆ ಕಡೆ ಈ ಕಡೆ ಓಡಾಡಿರೋದು ಎಲ್ಲ ನಮಗೇನಾದ್ರು ಗೊತ್ತಾಗಿದ್ದರೆ ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೇಂಟ್ ಕೊಟ್ಟು ನಿಜವಾಗ್ಲೂ ಅವ್ರನ್ನ ಮಾತ್ರ ಬಿಡ್ತಾ ಇರಲಿಲ್ಲ. ಅಷ್ಟು ಏನಾದರೂ ಶಿಕ್ಷೆ ಕೊಡಿಸ್ಬೋದಾಗಿತ್ತು. ಬಟ್ ಅವರಿಗೆ ಕಂಪ್ಲೇಂಟ್ ಕೊಡೋಕ್ಕೆ ಇದೊಂದೇ ರೀಸನ್ನು. ಹಂಗಾಗಿ ಅದನ್ನು ಕಂಪ್ಲೇಂಟ್ ಕೊಡೋಕ್ಕಾಗಿಲ್ಲ. ನಿಜ ದೇವರಿದ್ದರೆ ಅವರೇ ನೋಡ್ಕೊಳ್ತಾರೆ, ಅವರೇ ಅವರಿಗೆ. ಸೊ ಆಮೇಲೆ ಇನ್ನೊಂದಷ್ಟು ಜನ ನಿಮ್ಗೆ ಅಷ್ಟೊಂದು ಕಿರಿಕಿರಿ ಆಗ್ತಾಯಿದ್ರೆ ಆ ಜಮೀನನ್ನ ಮಾರ್ಬಿಡಿ, ಸುಮ್ಮನೆ ಏನಕ್ಕೆ ಇಟ್ಕೊಂಡಿದ್ದೀರಾ, ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂದರೆ ಏನಕ್ಕೆ ಇಟ್ಕೊಂಡಿದ್ದೀರಾ, ಆ ಜಮೀನು ನಮಗೆ ಕೊಡಿ ಅಂತ ಒಂದಿಬ್ಬರು ಮೂರು ಜನ ಕಮೆಂಟ್ ಮಾಡಿದ್ರಿ. ನಿಮ್ಗೊಂದು ಇನ್ಸಿಡೆಂಟ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ಜಮೀನು ತೊಗೊಂಡಿದ್ದು ಒಂದು ಕನಸು, ಆ ಭೂಮಿನೇ ಒಂದು ಕನಸು. ಅದನ್ನು ಆ್ಯಕ್ಚುಲಿ ಅದನ್ನು ಮಾಡಿದ್ದು ನಮ್ಮ ಭಾವಂಗೋಸ್ಕರ, ನನ್ನ ಅಕ್ಕನ ಹಸ್ಬೆಂಡಿಗೋಸ್ಕರ. ಅವರು ಆಕ್ಸಿಡೆಂಟಾಗಿ ತೀರೋದ್ರು. ಅವ್ರ ನೆನಪು, ಅವ್ರದ್ದೊಂದು ಕನಸಾಗಿತ್ತು, ಅಲ್ಲೊಂದು ತೋಟ ಮಾಡಬೇಕು, ಆ ತೋಟದೊಳಗೆ ಕೂತ್ಕೊಂಡು ನಾವು ಎಳ್ನೀರು ಕುಡಿಬೇಕು, ಅದೊಂದು ಒಂದು ಇದ್ರ ಥರ ಕನಸು ಕಟ್ಟಿ ಅಲ್ಲಿ ಮನೆ ಕಟ್ಟಿದ್ವಿ. ಅವರು ಆ ಮನೆ ಕಟ್ಟಿ ನಾವು ಆ ತೋಟಕ್ಕೆ ಗಿಡ ನೆಡೋದ್ರೊಳಗೆ ನಮ್ಮ ಭಾವ ತೀರೋದ್ರು. ದೇವ್ರು ಅದಕ್ಕೂ ನಮಗೆ ಮೋಸ ಮಾಡಿದ್ರು, ಅವ್ರನ್ನ ಕರ್ಕೊಂಬಿಟ್ರು. ಆವಾಗಲೇ ಧೈರ್ಯಗೆಡಲಿಲ್ಲ ನಾವು. ಒಂದಷ್ಟು ವರ್ಷ ಖಾಲಿ ಬಿಟ್ಟಿದ್ವಿ. ಸೊ ಬೇಡ ನಮ್ಗೆ ಯಾಕೋ ಏನೋ ಒಂಥರ ಮನ್ಸಿಗೆ ಸಖತ್ತು ಒಂದಷ್ಟು ವರ್ಷ ಬಿಟ್ಬಿಟ್ವಿ ನಮ್ಮ ಭಾವ ಹೋದ್ಮೇಲೆ, ಬೇಡ ಅಂತ. ಆವಾಗಲೇ ನಾವು ಮಾರಲಿಲ್ಲ, ನನ್ನ ಹಸ್ಬೆಂಡ್ ಮಾರಕ್ಕೆ ಇಷ್ಟಪಡಲಿಲ್ಲ. ನೋಡೋಣ ಅದು ಏನಾಗತ್ತೆ ಆಗೋಲಿ, ಇಲ್ಲೇ ಮಾಡಬೇಕು ಅಂತ ಮತ್ತೆ ಅದನ್ನು ತೊಗೊಂಡು ಮತ್ತೆ ಎಲ್ಲ ರೆಡಿ ಮಾಡಿಸಿ ಒಂಥರ ತುಂಬ ಖರ್ಚು ಮಾಡಿದ್ದೀವಿ ದುಡ್ಡನ್ನ ಅದಕ್ಕೆ. ಅದೆಲ್ಲ ಭೂಮಿ ಯಾವುದು ಸಮವಾಗಿರಲಿಲ್ಲ, ಈಗಷ್ಟೇ ಸಮವಾಗಿದ್ದಿದ್ದು. ಎಲ್ಲ ಫುಲ್ ಗುಂಡಿ, ಮೇಲ್ಗಡೆ ಬದ ಈ ಥರ ಹೆಂಗಿತ್ತು. ಅದನ್ನೆಲ್ಲ ರೆಡಿ ಮಾಡಿಸಿ ಮೂರು ತಿಂಗಳು, ತ್ರೀ ಮಂತ್ಸ್ ನಾವು ಜೆ ಸಿ ಬಿ ಅದು ಅದ್ರ ಒಳಗಡೆ ಕೆಲಸ ಮಾಡಿದೆ. ಫುಲ್ಲು ಸಮ ಮಾಡಿ ಬದ ಎಲ್ಲ ಹಾಕ್ಸಿ ಅಷ್ಟು ಖರ್ಚು ಮಾಡಿ ನಾವು ಅಲ್ಲಿ ಆ ಜಮೀನಿ ಅದಕ್ಕೆ ತೋಟ ಮಾಡಿದ್ದೀವಿ. ಸಣ್ಣ ಗಿಡ ನೆಟ್ಟು ನೀರು ಹಾಕಿ ಇಷ್ಟು ವರ್ಷ ಕಾಪಾಡ್ಕೊಂಡಿದ್ದೀವಿ. ಹಂಗೆ ಮಾರೋ ಹಂಗಿದ್ದಿದ್ರೆ ನಾವು ನಮ್ಮ ಭಾವ ಹೋದಾಗ್ಲೇ ನಾವು ಬೇಡ ನಮಗೆ ಜಮೀನು ಸವಾಸ ಅಂತ ಮಾರ್ತಾಯಿದ್ವಿ. ಬಟ್ ಅದು ಅವ್ರ ಕನಸಾಗಿತ್ತು. ನಮ್ಮ ಭಾವ ಯಾವಾಗಲೂ ಹೇಳೋರು, ಇಲ್ಲೊಂದು ತೋಟ ಮಾಡಬೇಕು, ಇದರೊಳಗಡೆ ಕುತ್ಕೊಂಡು ನಾವೆಲ್ಲರೂ ಮಕ್ಕಳು ದೊಡ್ಡವರಾದ್ಮೇಲೂ ನಾವೆಲ್ಲರೂ ನಮ್ಗೆ ಏಜ್ ಆದಾಗಲೂ ನಾವೆಲ್ಲ ಇಲ್ಲೇ ಜೊತೇಲಿ ಇರಬೇಕು ಅಂತ ನಾವು ತೋಟ ಮಾಡಿದ್ದೇ ಅವರಿಗೋಸ್ಕರ. ಇಲ್ಲಾಂದರೆ ಈ ತೋಟಕ್ಕೆ ಇಷ್ಟೊಂದು ದುಡ್ಡು ಖರ್ಚು ಮಾಡೋದ್ರ ಬದಲು ನಾವೆಲ್ಲೋ ಬೆಂಗಳೂರಲ್ಲಿ ಒಂದು ಸೈಟೋ ಮನೆನೋ ಏನೋ ಮಾಡ್ಕೊಂಡು ನಾವು ಇರ್ತಿದ್ವಿ ಏನೋ ಗೊತ್ತಿಲ್ಲ. ಸೊ ಈ ತೋಟಕ್ಕೋಸ್ಕರನೇ ತುಂಬ ಕಷ್ಟಪಟ್ಟು ನನ್ನ ಹಸ್ಬೆಂಡ್ ಮಾಡಿದ್ದಾರೆ. ಸೊ ಈ ಭೂಮಿನ ತಗೊಂಡು, ಖಾಲಿ ಭೂಮಿನ ತಗೊಂಡು ಈ ಮಟ್ಟಕ್ಕೆ ಮಾಡಿದ್ದಾರೆ ಅಂದರೆ ರಿಯಲಿ ನಾನು ಇದೊಂದು ಕಮೆಂಟ್ ಓದುವಾಗ ನನಗೆ ತುಂಬ ಮನಸ್ಸಿಗೆ ಇಷ್ಟ ಆಗೋ ಅಂಥ ಕಮೆಂಟ್ಗಳನ್ನ ತುಂಬ ಜನ ಮಾಡಿದ್ದೀರಾ. ತುಂಬ ಜನ, ಅದು ಎಷ್ಟು ಜನ ಮೆಸೇಜ್ ಮಾಡಿದ್ದಾರೆ ಅಂದರೆ ಅಪ್ಪ ನನಗೆ ಅವ್ರಿಗೆ ರಿಪ್ಲೈ ಮಾಡುವಾಗಲೆಲ್ಲ ಕಣ್ಣಲ್ಲಿ ನೀರು ಬರ್ತಾಯಿತ್ತು. ಅಷ್ಟೊಂದು ಜನ ಕಮೆಂಟ್ ಮಾಡಿದ್ದಾರೆ. ಅದರಲ್ಲಿ ಒಂದು ಇಬ್ಬರು ಮೂರು ಜನದ ಕಮೆಂಟ್ ನನಗೆ ಹೇಳಲೇಬೇಕು. ಸೊ ತುಂಬ ಒಬ್ಬರು ಶಶಿಧರ್ ಅಂತ, ನಾನು ಅವ್ರ ನೇಮ್ ಕೂಡ ನೋಡಿಕೊಂಡೆ. ಅವರು ಸರ್ ಅವರಿಗೆ ಒಂದು ಪಾದಕ್ಕೊಂದು ದೊಡ್ಡ ನಮಸ್ಕಾರ ಅವರಿಗೆ. ಅವರೊಂದು ಕಮೆಂಟ್ ಮಾಡಿದರು, ಸಿಸ್ಟರ್ ನೀವು ಅಳಬೇಡಿ, ನಿಮ್ಮ ಪರವಾಗಿ ನಾನು ಸಿಗಂದೂರು ಚೌಡೇಶ್ವರಿಗೆ ಮುಡುಪು ಕಟ್ಟಿಟ್ಟಿದ್ದೀನಿ, ಅವ್ರು ನಾಶವಾಗಿ ಹೋಗ್ತಾರೆ, ನಿಮ್ಮ ಜಮೀನಿಗೆ ಹಿಂಗೆ ಮಾಡಿದಾರಲ್ಲ ಅವರು ಹಾಳಾಗೋಗ್ತಾರೆ ನಿಜವಾಗ್ಲೂ. ನಿಮ್ಮ ನಿಮ್ಮ ಪರವಾಗಿ ನಾನು ಆ ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ದೀನಿ, ನಾನು ಸಿಗಂದೂರು ಚೌಡೇಶ್ವರಿ ಭಕ್ತ, ನಾನು ಮುಡುಪು ಕಟ್ಟಿಟ್ಟಿದ್ದೀನಿ ಸಿಸ್ಟರ್ ಅಳಬೇಡಿ, ಆ ಗಿಡ ಎಲ್ಲ ನಿಮ್ಗೆ ವಾಪಸ್ ಬಂದೇ ಬರುತ್ತೆ, ಆ ತಾಯಿನ ನಂಬ್ಕೊಳ್ಳಿ ಅಂತ ಒಂದು ಮೆಸೇಜ್ ಮಾಡಿದರು. Sir thank you so much. ನೀವೆಲ್ಲೇ ಇದ್ದರೂ ಚೆನ್ನಾಗಿರಲಿ, ಆ ದೇವ್ರು ನಿಮಗೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ನೀವು ಯಾರೋ ಗೊತ್ತಿಲ್ಲ ನನಗೆ, ಬಟ್ ಇಷ್ಟೊಂದು ಪ್ರೀತಿ ತೋರಿಸಿ ನನಗೋಸ್ಕರ ದೇವ್ರ ಹತ್ರ ಪ್ರೇ ಮಾಡ್ತಿದ್ದೀರಾ ಅಂದರೆ ನಿಮಗೆ ದೊಡ್ಡ ನಮಸ್ಕಾರ ಸರ್, ನಿಮ್ಮ ಪಾದಕ್ಕೆ ದೊಡ್ಡ ನಮಸ್ಕಾರ. ಆಮೇಲೆ ಇನ್ನೊಬ್ಬರು ಯಾರೋ ಅವ್ರದ್ದು I D ಮರ್ತೋದೆ, ಅವರು ಮೆಸೇಜ್ ಕಳಿಸಿದ್ರು, ನಿಮ್ಮ ಪರಿಸ್ಥಿತಿ ನೋಡಿ ನನಗೂ ಅಳು ಬರ್ತಾಯಿದೆ ಮೇಡಮ್, ನಾನು ಒನ್ ಅವರು ಡಿಸ್ಟರ್ಬ್ ಆಗಿ ಸುಮ್ಮನೆ ಕೂತ್ಕೊಂಡು ಅಳ್ತಾ ಇದ್ದೆ, ನಿಮ್ಮ ವಿಡಿಯೋನ ಟೂ ತ್ರೀ ಟೈಮ್ಸ್ ನೋಡ್ತಾ ಇದ್ದೆ ಮೇಡಮ್ ಅಂತ. ಅವರು ಶ್ರೀಕೃಷ್ಣನ ಕೇಳ್ಕೊಳ್ತಾ ಇದ್ದೀನಿ, ನಾನು ನಾನು ಕೃಷ್ಣ ಪರಮಾತ್ಮನ ಪರಮ ಭಕ್ತ, ಸೊ ನಾನು ಅವ್ರನ್ನ ಕೇಳ್ಕೊಳ್ತೀನಿ, ಯಾರು ಅದನ್ನು ಮಾಡಿದ್ದಾರೆ ಅವ್ರು ನಾಶವಾಗಿ ಹೋಗ್ತಾರೆ, ದಯವಿಟ್ಟು ಅಳಬೇಡಿ ಸಿಸ್ಟರ್ ಅಂತ ಕಳಿಸಿದ್ರು. Thank you so much. ಆಮೇಲೆ ಇನ್ನೊಂದಷ್ಟು ಜನ ಸಜೆಷನ್ ಕೊಟ್ಟಿದ್ದೀರಾ, ಚೆನ್ನಾಗಿ ನೀರು ಬಿಡಿ, ಸೊ ನೀರು ಹಾಯಿಸಿ, ಆ ಗಿಡ ವಾಪಸ್ ಬಂದೇ ಬರುತ್ತೆ, ಆ ಭೂಮಿ ತಾಯಿ ಯಾರಿಗೂ ಮೋಸ ಮಾಡಲ್ಲ, ನೀವು ಅಷ್ಟು ಕಷ್ಟಪಟ್ಟಿದ್ದೀರಾ ಅಂದರೆ ಗ್ಯಾರಂಟಿ ವಾಪಸ್ ಬರುತ್ತೆ ಅಂತ. ಸೊ ನೆಕ್ಸ್ಟ್ ನಾವು ಸಾಟರ್ಡೇಯಿಂದನೇ ನಾವು ಹೋಗಿ ನೋಡಿದ್ದು ಶನಿವಾರ. ಸೊ ಶನಿವಾರ ಆ ಇನ್ಸಿಡೆಂಟ್ ಆಗಿ ಆದಮೇಲೆ ನಾವು ಇಡೀ ಎಲ್ಲ ಇದನ್ನೆಲ್ಲ ತೆಗೆದು ಪೈಪ್ ಒಂದು ಉಳ್ದಿರಲಿಲ್ಲ, ಎಲ್ಲ ಪೈಪು ಡ್ರಿಪ್ಪು ಮಾಡಿರೋ ಪೈಪ್ ಎಲ್ಲ ಸುಟ್ಟೋಗಿತ್ತು. ಎಲ್ಲ ಹೊಸ್ದಾಗಿ ಪೈಪ್ ತೊಗೊಂಬಂದು ಎಲ್ಲ ತೆಗೆದು ಗುಂಡಿ ತೆಗೆದು ಎಲ್ಲ ರೆಡಿ ಮಾಡಿ ನೀರು ನಾವು ಸಂಡೆಯಿಂದನೇ ನೀರು ಹೋಗಂಗೆ ಮಾಡಿದ್ದೀವಿ. ನೀರು ಎಲ್ಲದಕ್ಕೂ ಈ ಗಿಡಕ್ಕೆ ನೀರು ಹೋಗ್ತಾ ಇದೆ. ನೋಡೋಣ, ದೇವ್ರ ಹತ್ರ ನಾನು ಅದನ್ನೇ ಕೇಳ್ಕೊಳ್ತಾ ಇದ್ದೀನಿ, ಒಂದು ಗಿಡನೂ ಹೋಗ್ದಂಗೆ ಎಲ್ಲ ಗಿಡಗಳು ವಾಪಸ್ ಬರಲಿ ಅಂತ. ದೇವ್ರ ಇಚ್ಛೆ ಇದ್ದರೆ ಖಂಡಿತವಾಗ್ಲೂ ವಾಪಸ್ ಬರುತ್ತೆ. ಬಂದಾದ್ಮೇಲೆ ನಾನು ತೋರಿಸ್ತೀನಿ ನಿಮಗೆ. ಬಂದರೆ ಗೊತ್ತಿಲ್ಲ ಬರುತ್ತೋ ಇಲ್ವೋ ನನಗೂ ಗೊತ್ತಿಲ್ಲ. ದೇವರ ಆಶೀರ್ವಾದ ಇದ್ದರೆ, ನಾವು ನಿಜವಾಗ್ಲೂ ನಾವು ಒಳ್ಳೆತನ ಇದ್ದರೆ, ನಾವು ಒಳ್ಳೆಯದು, ನಾವು ಯಾರಿಗೂ ಮೋಸ ಮಾಡಿಲ್ಲ. ನಾನಾಗಲಿ ನನ್ನ ಹಸ್ಬೆಂಡ್ ಆಗಲಿ, ನಾವು ಯಾರಿಗೂ ಒಂದು, ನಾನು ಆವಾಗಲೇ ಹೇಳ್ದಂಗೆ ನನ್ನ ಹಸ್ಬೆಂಡು ಒಂದು ಸಣ್ಣ ಇರುವೆಗೂ ನೋವು ಮಾಡಲ್ಲ. ನಾನಾದರೂ ಬೈದು ಕಿರ್ಚಾಡೋದು ಇದೆಲ್ಲ ಮಾಡ್ತೀನಿ, ಆದರೆ ತುಂಬ ಗೊತ್ತಿಲ್ಲ ಯಾಕೋ ಅವ್ರು ಇರೋ ಇದೇನೇ ನೇಚರೇ ಹಂಗೆ. ನಾನೇ ಒಂದು ಸರ್ತಿ ಬೈದ್ರೂ ಪಾಪ ಒಬ್ರಿಗೂ ಹರ್ಟ್ ಮಾಡೋಕ್ಕೆ ಇಷ್ಟಪಡಲ್ಲ, ಒಂಥರ ಸಾಧು ಪ್ರಾಣಿ ಥರ. ಅಂಥವ್ರಿಗೆ ಹಿಂಗೆ ಮಾಡಿದಾರಲ್ಲ, ಸೊ ದೇವ್ರ ಕರುಣೆ ಇದ್ದರೆ ಆ ಗಿಡ ಎಲ್ಲದೂ ವಾಪಸ್ ಬಂದೇ ಬರುತ್ತೆ. ತುಂಬ ಜನ ಸಜೆಷನ್ ಕೊಟ್ಟಿದ್ದೀರಾ, ಚೆನ್ನಾಗಿ ನೀರು ಬಿಡಿ. ಆಮೇಲೆ ಯಾರೋ ಒಂದು ಇಬ್ಬರು ಮೂರು ಜನ ನಾಟಿ ಹಸುದು ಗಂಜಲ ಸುತ್ತ ಹಾಕಿ ಅಂತ ಹೇಳಿದ್ದೀರಾ. ಆಮೇಲೆ ಇನ್ನೊಂದಷ್ಟು ಜನ ಯಾವುದೋ ಪೌಡರ್ ಹೇಳಿದ್ದೀರಾ, ಈ ಪೌಡರ್ನ ತೊಗೊಂಡು ಬಂದು ಬುಡಕ್ಕೆ ಹಾಕಿ ವಾಪಸ್ ಬರುತ್ತೆ ಗಿಡ ಅಂತ. ಆದಷ್ಟು ಗಿಡದ ಸುತ್ತ ನೀರು ಹಾಕೋಕ್ಕೆ ನಾವು ಕೂಡ ಇದೆಲ್ಲ ಮಾಡಿ ರೆಡಿ ಮಾಡಿದ್ದೀವಿ. ನೋಡೋಣ, I hope ನಾನು ಬೇಡ್ಕೊಳ್ತಾ ಇದ್ದೀನಿ ಆದಷ್ಟು ಬೇಗ ಮಳೆ ಬರಲಿ. ಮಳೆ ಬಂದರೆ ಸ್ವಲ್ಪ ಬೇಗ ರಿಕವರ್ ಆಗತ್ತೆ ಅಂತ ತುಂಬ ಜನನೂ ಹೇಳಿದ್ದೀರಾ. ಹೌದು, ಯಾಕೆಂದರೆ ನಾವು ಬುಡಕ್ಕೆ ಎಷ್ಟೇ ನೀರು ಕೊಟ್ರು ಮೇಲಿಂದ ಮಳೆ ಬಂದರೆ ಸ್ವಲ್ಪ ಕಮ್ಮಿ, ಇದು ಸುಟ್ಟಿರೋದೆಲ್ಲ ಸ್ವಲ್ಪ ಇದಾಗ್ಬೋದೇನೋ ಗೊತ್ತಿಲ್ಲ. ಸೊ ಹಾಗಾಗಿ ನೀರನ್ನ ಕೊಡ್ತಾ ಇದ್ದೀವಿ. ದೇವ್ರ ದಯೆಯಿಂದ ಎಲ್ಲ ಗಿಡ ವಾಪಸ್ ಬರಲಿ ಅಂತಲೇ ನಾನು ಕೇಳ್ಕೊಳ್ತಾ ಇದ್ದೀನಿ. ನಂತರನೇ ನೀವು ತುಂಬ ಜನ ನಾನು ಈ ದೇವ್ರಿಗೆ ಬೇಡ್ಕೊಂಡಿದ್ದೀನಿ, ಇಲ್ಲಿ ಪ್ರೇಯರ್ ಮಾಡ್ತಾ ಇದ್ದೀನಿ, ಅದು ಗಿಡ ವಾಪಸ್ ಬರುತ್ತೆ ಸಿಸ್ಟರ್, ನೀವು ಅಳ್ಬೇಡಿ ಅಳ್ಬೇಡಿ ಅಂತ ಕೇ ಹೇಳ್ತಾನೆ ಇದ್ದೀರಾ. ನಿಜವಾಗ್ಲೂ ನಿಮ್ಮೆಲ್ಲರ ಪ್ರೀತಿಗೆ ನನ್ಗೆ ಎಷ್ಟು thank you ಹೇಳಿದ್ರು ಸಾಲದು. ನನ್ಗೆ ಎಷ್ಟು ಚಿರಋಣಿಯಾಗಿರ್ತೀನಿ ಅಂದರೆ ನನ್ನ ಜೀವನದ ಕೊನೆ ಕ್ಷಣದವರೆಗೂ ನಾನು ನಿಮ್ಮೆಲ್ಲರ ಈ ಮೆಸೇಜ್ನೆಲ್ಲ ಸೇವ್ ಮಾಡಿ ಇಟ್ಕೊಂಡಿರ್ತೀನಿ. ತುಂಬ ತುಂಬ ಜನ ಮೆಸೇಜ್ ಮಾಡಿದ್ದೀರಾ, ಕೆಲವೊಂದಷ್ಟು ಮನಸ್ಸಿಗೆ ತುಂಬ ಹತ್ರ ಆಗಿದೆ, ಅದನ್ನೆಲ್ಲ ಸ್ಕ್ರೀನ್ಶಾಟ್. ಆಮೇಲೆ ನಾನು ವಿಡಿಯೋ ಮಾಡುವಾಗ ನಾನು ತೋರಿಸಿದ್ದೆ, ರೋಡ ನಮ್ಮದ್ರಲ್ಲೇ ಬಿಟ್ಟಿದ್ದೀವಿ, ಅವ್ರು ನಮ್ಮದ್ರೊಳಗಡೆನೇ ಹೋಗ್ತಾ ಇದ್ದಾರೆ ಅಂತ. ಸೊ ತುಂಬ ಜನ ಅದನ್ನು ಕಮೆಂಟ್ ಮಾಡಿದ್ದೀರಾ, ಆ ರೋಡ್ ಬಿಟ್ಟಿದ್ದೀರಲ್ಲ ಮೊದಲು ಅದನ್ನು ಕ್ಲೋಸ್ ಮಾಡಿ ಮೇಡಮ್, ಅವ್ರನ್ನ ಓಡಾಡೋಕ್ಕೆ ಬಿಡಬೇಡಿ ಅಂತ. ನಾನು ನಿಮ್ಗಳ ಕಮೆಂಟೆಲ್ಲ ನಾನು ಓದಿ ನನ್ನ ಹಸ್ಬೆಂಡಿಗೆ ಹೇಳ್ತಾ ಇದ್ದೆ, ಈ ಥರ ಕಮೆಂಟ್ ಮಾಡ್ತಾ ಇದ್ದೀರಾ, ಆ ರೋಡ್ನ ಕ್ಲೋಸ್ ಮಾಡಿಬಿಡೋಣ ಅಂತ. ಆದರೆ ನನ್ನ ಹಸ್ಬೆಂಡ್ ಒಪ್ಪಲಿಲ್ಲ, ಬೇಡ ಅವ್ರು ಕೆಟ್ಟತನ ಮಾಡ್ತಾರೆ ಅಂತ ನಾವು ಕೆಟ್ಟ ದಾರಿ ಹಿಡಿಬಾರ್ದು, ಬೇಡ ಅವ್ರ ಕೆಟ್ಟ ಬುದ್ಧಿಗೆ ದೇವರೇ ಅವ್ರಿಗೆ ಸರಿಯಾದ ಶಿಕ್ಷೆ ಕೊಡ್ತಾರೆ. ನಾನು ಯಾವುದೇ ಕಾರಣಕ್ಕೂ ಆ ರೋಡ್ ಬಂದ್ ಮಾಡಲ್ಲ. ಓಡಾಡಲಿ, ನಂದ್ರಲ್ಲೇ ಓಡಾಡಲಿ, ನಮ್ಮ ಋಣದಲ್ಲೇ ಬಿದ್ದಿರಲಿ ಅವರು. ಆದರೆ ನಾವು ಕೆಟ್ಟದ್ದನ್ನು ಮಾಡಬಾರ್ದು. ಸೊ ನೀನು ಯಾವತ್ತೂ ಕೆಟ್ಟದಾಗಿ ಯೋಚನೆ ಮಾಡಬೇಡ, ನನ್ನ ಮಕ್ಳಿಗೂ ಕೂಡ ಹೇಳ್ಬೇಡ ಈ ಥರ ಮಾಡೋಣ ಅಂತ. ಅವ್ರು ನಮ್ಮದ್ರಲ್ಲೇ ಓಡಾಡಲಿ, ನಮ್ಮ ಋಣದಲ್ಲೇ ಇರಲಿ. ಸೊ ಆ ಥರ ಅಂತ ತುಂಬ ಜನ ಹೇಳಿದ್ರಿ, ನೀವು ದೇವಸ್ಥಾನಕ್ಕೂ ರೋಡ್ ಬಿಟ್ಟಿದ್ದೀರಾ ಅಂತೀರಲ್ಲ, ಅದನ್ನು ಕ್ಲೋಸ್ ಮಾಡಿ ಅಂತ. ಬೇಡ, ದೇವಸ್ಥಾನ ಪಕ್ಕದಲ್ಲೇ ಇದೆ. ಸೊ ಆ ದೇವರು ಒಂಥರ ನಮಗೆ ಬ್ಲೆಸ್ ಮಾಡಬೇಕಲ್ವಾ. ಇವರೇನೋ ಈ ಥರ ಈ ಥರ ಕೆಟ್ಟ ಮನುಷ್ಯರಿಗೆ ದೇವ್ರು ಯಾವುದೇ ಏನಂತಾರೆ ಏನೋ ಶಿಕ್ಷೆ ಕೊಡೋಕ್ಕಾಗಲ್ವೇನೋ ಅನ್ನಿಸ್ಬಿಟ್ಟಿದೆ. ಸೊ ಹಾಗಾಗಿ ಇರಲಿ, ನಮ್ಮ ಋಣದಲ್ಲೇ ಬಿದ್ದಿರಲಿ, ನಮ್ಮದೇ ಜಮೀನು ರೋಡಲ್ಲಿ ಹೋಗ್ತಾ ಇದ್ದಾರೆ, ಓಡಾಡ್ಕೊಂಡು ಹಾಳಾಗಿ ಹೋಗ್ಲಿ. ಒಂದಷ್ಟು ಜನ ನೀವು ಕಂಪ್ಲೇಂಟ್ ಕೊಡಿ ಮೇಡಮ್, ಡಿ ಸಿ ಆಫೀಸಿಂದ ನಾನು ರೆಕಮೆಂಡ್ ಮಾಡಿಸ್ತೀನಿ, ಸೊ ನಿಮ್ಗೇನಾದರೂ ಎಲ್ಪ್ ಬೇಕಂದರೆ ಮೆಸೇಜ್ ಮಾಡಿ, ಸೊ ನಿಮ್ಗೇನಾದರೂ ಆ ಥರ ಎಲ್ಪ್ ಇದ್ದರೆ ನಾನು ಮಾಡಿಸ್ತೀನಿ, ನಾನು ರೆಕಮೆಂಡ್ ಮಾಡಿ ಹೇಳಿಸ್ತೀನಿ, ನೀವು ಡಿ ಸಿ ಆಫೀಸಿಗೆ ಹೋಗಿ ಕಂಪ್ಲೇಂಟ್ ಕೊಡಿ ಅಂತ ಎಲ್ಲ ಕಮೆಂಟ್ ಮಾಡಿದ್ದೀರಾ. Thank you ನಿಮಗೆಲ್ಲರಿಗೂ. ಅಂಥ ಸಂದರ್ಭ ಇನ್ನೂ ಏನಾದರೂ ಇನ್ನೂ ಕೆಟ್ಟದಾಗಿರೋ ಸಂಬ ಇದು ಒಂಥರ ಕೆಟ್ಟದ್ದೇನೆ. ಸೊ ಆ ಥರ ಏನಾದ್ರು ಸಿಚುವೇಶನ್ ಬಂದರೆ ನಿಮ್ಮ ಮೆಸೇಜಿಗೆ ನಾನು ರಿಪ್ಲೈ ಕೂಡ ಮಾಡ್ತೀನಿ, ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋ ಪ್ರಯತ್ನ ಮಾಡ್ತೀನಿ. ಸೊ ಇಷ್ಟು ಪ್ರೀತಿಯಿಂದ ಹೇಳಿದ್ದೀರಲ್ಲ, thank you so much. Okay, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ವ್ಲಾಗಲ್ಲಿ ಮತ್ತೆ ಗೊತ್ತಿಲ್ಲ, ನೋಡೋಣ. ಒಂದಷ್ಟು ಮನಸ್ಸಿಗೆ ಸಮಾಧಾನ ತನ್ ತಂದ್ಕೊಳ್ಳೋ ಪ್ರಯತ್ನ ಮಾಡ್ತಾಯಿದ್ದೀನಿ, ನನಗೆ ನಾನೇ ಸಮಾಧಾನ ಮಾಡ್ಕೊಳ್ತಾ ಇದ್ದೀನಿ. ಸಾಕು, ಎಷ್ಟು ದಿನ ಹತ್ರೂ. ಸೊ ನನ್ನ ಫ್ರೆಂಡ್ಸ್ ಅಂತೂ ಎಲ್ಲರೂ ಫೋನ್ ಮಾಡಿ ಡೈಲಿ ಬೈತಾ ಇರ್ತಾರೆ, ಅದನ್ನೇ ಮೈಂಡಲ್ಲಿ ಇಟ್ಕೊಳ್ಬೇಡ, ಹೊರ್ಗಡೆ ಬಾ, ಸುಮ್ಮನೆ ಯೋಚನೆ ಮಾಡಿ ಮಾಡಿ. ಆಮೇಲೆ ಕಂಟಿನ್ಯೂಸ್ ಆಗಿ ತ್ರೀ ಫೋರ್ ಡೇಸಿಂದ ಮಾತ್ರೆ ನುಂಗ್ತಾನೆ ಇದ್ದೀನಿ ತಲೆನೋವಿಗೆ. ರಾತ್ರಿ ಆದರೆ ನಿದ್ದೆ ಬರ್ತಾ ಇಲ್ಲ. ನನ್ನ ಕಣ್ಮುಂದೆ ಹೆಂಗೆ ಅನಿಸ್ತಾ ಇದೆ ಅಂದರೆ, ನಾವು ಹೋದ ತಕ್ಷಣ ಹಸಿರು ಗಿಡ ಅದಿದ್ದಿದ್ದು ಇವಾಗ ಸಡನ್ನಾಗಿ ಆ ಕಪ್ಪು ಮಸಿ, ಗಾಳಿ ಬಂದರೆ ಕಪ್ಪು ಮಸಿ ಬರೋದು ಮುಖಕ್ಕೆ, ನಮಗೆ ಆ ಕಪ್ಪು ನೆಲ ಅದನ್ನು ನೋಡೋಕ್ಕಾಗ್ತಾ ಇಲ್ಲ ನಂಗೆ. ಅದು ನೋಡಿದ್ರೇ ಒಂಥರ ದುಃಖ ಆಗುತ್ತೆ. ಸೊ ಅಲ್ಲಿಗೆ ಹೋದಾಗೆಲ್ಲ ಅದು ಒಂದು ಸಖತ್ ಬೇಜಾರಾಗ್ತಾ ಇದೆ. ಅದನ್ನು ಮರೆತು ಸ್ವಲ್ಪ ನೀನು ಮೈಂಡ್ ಫ್ರೀ ಮಾಡ್ಕೊಂಡು ಆಚೆ ಬಾರೆ ಅಂತ ಪಾಪ ಡೈಲಿ ಫೋನ್ ಮಾಡಿ ಹೇಳ್ತಾ ಇರ್ತಾರೆ. ನಮ್ಮಮ್ಮ ಅಂತೂ ಬಿಡಿರಿ, ಸೊ ನಮ್ಮಮ್ಮ ಅದೆಷ್ಟು ಬೈತಾರೋ, ಏನೂ ಆಗಲ್ಲ, ಯಾಕ ಸತ್ತರ ಜೊತೆನೇ ಯಾರೂ ಸಾಯಲ್ಲ, ಸುಮ್ಮನೆ ಇರು. ಇವಾಗ ನಿಮ್ಮಪ್ಪ ಸತ್ತೋದ್ರು ಅಂದ್ಬಿಟ್ಟು ಜೊತೇಲಿ ನಾನು ಹೋದ್ನ, ಇಲ್ಲ ತಾನೇ, ಏನೂ ಆಗಲ್ಲ, ವಾಪಸ್ ಬರುತ್ತೆ, ಯಾಕೆ ಅಷ್ಟೊಂದೆಲ್ಲ ಇದು ಮಾಡ್ತೀಯ, ಅಳ್ಬೇಡ, ಹತ್ತು ಹತ್ತು ಸುಮ್ಮನೆ ತಲೆನೋವು, ಕಣ್ಣೆಲ್ಲ ಊದ್ಕೊಂಡು ಒಂದು ಎರಡು ದಿನ ಅಂತೂ ಫುಲ್ಲು ತಲೆನೋವು, ಕಂಟಿನ್ಯೂಸ್ ಆಗಿ ಮಾತ್ರೆ ನುಂಗ್ತಾ ಇದ್ದೆ. ಹಾಗೆಲ್ಲ ಮಾಡ್ಕೋಬೇಡ, ಆಚೆ ಬಾ ಅಂತ. ಸೊ ಇವತ್ತು ವಿಡಿಯೋ ಮಾಡಿದ ಕಾರಣ ಏನಪ್ಪ ಅಂದರೆ, ತುಂಬ ಜನ ಕೇಳ್ತಾನೆ ಇದ್ರಿ, ಕ್ಲಾರಿಟಿ ಕೊಡಿ, ಏನಾಯಿತು ಸಿಸ್ಟರ್, ಏನಾಯಿತು ಮೇಡಮ್, ಯಾಕೆ ಇಷ್ಟೊಂದೆಲ್ಲ ಇದು ಮಾಡ್ತಿದ್ದೀರಾ, ಅವ್ರಿಗೆ ಕಂಪ್ಲೇಂಟ್ ಕೊಟ್ರಾ, ಪೊಲೀಸ್ನವ್ರಿಗೆ ಹಿಡ್ಕೊಟ್ರಾ, ಅವ್ರನ್ನ ಬಿಡಬೇಡಿ ಬಿಡಬೇಡಿ ಅಂತ ಎಷ್ಟು ಜನ ಕೇಳ್ತಾ ಇದ್ರಿ ಅಂದರೆ, ಸೊ ನನಗಂತೂ ಎಲ್ಲರಿಗೂ ರಿಪ್ಲೈ ಮಾಡ್ತಾನೆ ಇದ್ದೆ. ಸೊ ಇಷ್ಟು ಜನ ನನ್ನ ಬಗ್ಗೆ ಒಂದು ವಿಡಿಯೋಗೆ ಇಷ್ಟೊಂದೆಲ್ಲ ರೆಸ್ಪಾನ್ಸ್ ಮಾಡ್ತಾರಲ್ಲಪ್ಪ, ಇಂಥ ಒಳ್ಳೆ ಜನ ಇರೋದಕ್ಕೇನೆ ಮಳೆ ಬೆಳೆ ಎಲ್ಲ ಆಗ್ತಾ ಇದೆಯೇನೋ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಿಮ್ಮೆಲ್ಲರಿಗೂ thank you so much. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಲಾಗಲ್ಲಿ ನೋಡೋಣ, ಗೊತ್ತಿಲ್ಲ, ನನ್ನ ಮನಸ್ಸು ಸಮಾಧಾನ ಆದರೆ ಮತ್ತೆ ಲಾಗ್ಸ್ನ ಮಾ ಕಂಟಿನ್ಯೂ ಮಾಡ್ತೀನಿ. Thank you ನಿಮ್ಮೆಲ್ಲರ ಪ್ರೀತಿಗೆ. ನಾನು thank you ಹೇಳೋದು ಒಂದು ಸಣ್ಣ ಪದ ಆಗುತ್ತೆ, ಆದರೂ ಅದು ಬಿಟ್ಟು ನನಗೆ ಇನ್ನೇನು ಬೇರೆ ಮಾಡಬೇಕು ಗೊತ್ತಿಲ್ಲ. ಸೊ ನಿಮ್ಮೆಲ್ಲ ಪಾದಗಳನ್ನ ಮುಟ್ಟಿ ನಮಸ್ಕಾರ ಮಾಡ್ಕೊಂಡು thank you ಹೇಳ್ತೀನಿ. ಸೊ ಇಲ್ಲಿಂದನೇ ನಿಮ್ಮೆಲ್ಲರಿಗೂ thank you, thank you so much. ಆ ದೇವರು ನಿಮಗೆಲ್ಲರಿಗೂ ಆಯುಸ್ಸು, ಆರೋಗ್ಯ, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಪ್ಪ. ನಾನು ಕೇಳ್ಕೊಳ್ಳೋದಷ್ಟೇ, ಯಾರೆಲ್ಲ ಒಳ್ಳೆ ಮನಸ್ಸಿದ್ದಾರೆ ಅವ್ರಿಗೆಲ್ಲ ದೇವ್ರು ಚೆನ್ನಾಗಿಟ್ಟಿರಲಿ. ಕೆಟ್ಟ ಮನಸ್ಥಿತಿ, ಕೆಟ್ಟ ಹುಳುಗಳನ್ನ ಸುಟ್ಟಾಕ್ಲಿ. ಈ ಭೂಮಿ ಮೇಲೆ ಅವ್ರಿಗಿರಕ್ಕೆ ಅರ್ಹರಲ್ಲ ಕೆಟ್ಟ ಹುಳುಗಳು, ಕೆಟ್ಟ ಮನಸ್ಥಿತಿ ಇರೋರು, ಅವ್ರನ್ನೆಲ್ಲ ನಾಶ ಮಾಡಲಿ. ಒಳ್ಳೆತನ, ಒಳ್ಳೆಯವರು, ಒಂದು ಒಂದು ಒಳ್ಳೆ ಮನಸ್ಥಿತಿಯಿಂದ ಇರೋರನ್ನ ಭಗವಂತ ಕಾಪಾಡಲಿ.